Hi everyone, welcome back to my channel. ಇವತ್ತು ನನ್ನ ಚಾನಲಲ್ಲಿ ಒಂದು ಪುಟ್ಟ ನಾಯಿ ಮರಿಯನ್ನು ತೋರ್ಸೋಕ್ಕಿದ್ದೆ. ಒಂದಿನ ಒಂದು ಪುಟ್ಟ ನಾಯಿ ಮರಿ ಬಂತು, ಬ್ಲ್ಯಾಕ್ ಕಲರ್ದು, ತುಂಬಾ ಕ್ಯೂಟ್ ಇತ್ತು ಆಯಿತಾ. ಹಾಗೆ ನಮ್ಮ ಅಂಗಳಕ್ಕೆ ಬಂತು, ಅಂಗಳದಲ್ಲೆಲ್ಲ ಓಡಾಡ್ತು. ಮತ್ತು ನಮ್ಮನೆ ಹೊರಗೆ ಮ್ಯಾಟ್ ಇರುತ್ತಲ್ವ, ಅಲ್ಲಿ ಕುತ್ಕೊಳ್ತು. ಹೊರಗಡೆ ಸ್ಕೂಲ್ ಮಕ್ಕಳೆಲ್ಲ ಬರ್ತಾರಲ್ವ, ಅವರನ್ನೆಲ್ಲ ಓಡಿಸ್ಕೊಂಡೋಯ್ತು. ಒಂದೆರಡು ಜನ ಜೊತೆಗೆ ಕುಣಿದು ಆಟ ಆಡ್ತು, ಏನೆಲ್ಲ ಆಟ ಆಡಿಕೊಂಡು ಖುಷಿಯಾಗಿ ಒಂದು ಗಂಟೆ ನಮ್ಮನೆ ಸುತ್ತಮುತ್ತ ಅಂಗಳದಲ್ಲಿ ರೋಡಲ್ಲೆಲ್ಲ ಓಡಾಡ್ಕೊಂಡಿತ್ತು. ಅದನ್ನೆಲ್ಲ ನಾನು ವೀಡಿಯೋ ಮಾಡಿಕೊಂಡೆ, ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಸೊ ಆ ಕ್ಯೂಟ್ ನಾಯಿ ಮರಿನ ನೋಡ್ಕೊಂಡು ಬರೋಣವಾ.
ಸೊ ಮನೆ ಒಳಗೆ ಬರ್ತಾ ಇದ್ದಂಗೆ ತುಳಸಿ ಕಟ್ಟೆ ಹತ್ರ ಹೋಗಿ ಅಲ್ಲೆಲ್ಲ ನಾವು ದೀಪಗಳನ್ನು ಇಡೋ ಒಂದು ಹಣತೆ ಇರುತ್ತಲ್ಲ, ಅದನ್ನೆಲ್ಲ ನೋಡ್ತಾ ಎಲ್ಲ ಕಡೆ ಓಡಾಡ್ತು, ಕ್ಯಾಕ್ಟಸ್ ಜೊತೆ ಆಟ ಆಡ್ತು. ಸೊ ಬಿಂದಾಸಾಗಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿತ್ತಂದರೆ ನೋಡಿದವರಿಗೆಲ್ಲ ನಾವೇ ಸಾಕಿದ್ದೀವ ಅನ್ನೋ ಥರ ಕೆಲವರು ಕೇಳಿದ್ದು ಉಂಟು, ನಾಯಿ ಮರಿ ಸಾಕಿದ್ದೀರಾ ಅಂತ. ಹಾಗೆ ಚೆನ್ನಾಗೆಲ್ಲ ಕಡೆ ಓಡಾಡಿಕೊಂಡು ಮ್ಯಾಟ್ ಮೇಲೂ ಕುತ್ಕೊಂಡು ನಿದ್ದೆ ಮಾಡ್ತು. ಮತ್ತು ಚೂರು ಕೂಡ ನಮ್ಮನ್ನು ನೋಡಿ ಹೆದರಲಿಲ್ಲ, ಅದೊಂದು ವಿಚಿತ್ರ ಅನಿಸ್ತು. ಹೊಸೊಬ್ಬರು ಕಂಡ ಕೂಡಲೇ ಓಡ್ತಾವಲ್ವ ನಾಯಿ ಮರಿ, ಹಾಗೆ ಆರಾಮಾಗಿ ನಾವು ದೋಸೆ ಕೊಟ್ಟೆವು, ತಿಂತು, ನಿದ್ದೆ ಮಾಡ್ತು, ಆಟ ಆಡ್ತು. ಆದರೆ ಮ್ಯಾಟನ್ನು ಕಚ್ಚಿ ಹರಿದು ಹಾಳು ಮಾಡಿ ಏನೂ ಮಾಡಿಲ್ಲ ಗೊತ್ತಾ, ಅದು ಒಂದು ಖುಷಿಯ ವಿಚಾರ. ಆ್ಯಕ್ಚುಲಿ ನಾಯಿಗಳು ಚಪ್ಪಲಿ ಮ್ಯಾಟೆಲ್ಲ ಹರಿದಾಕ್ಬಿಡುತ್ತಲ್ಲ, ಏನೂ ಮಾಡಿಲ್ಲ ಪಾಪ, ತುಂಬ ಒಳ್ಳೆ ಮರಿ. ಆದರೆ ಒಮ್ಮೊಮ್ಮೆ ಅದರ ಕಣ್ಣು ನೋಡುವಾಗ ಒಂಥರ ಉದಾಸೀನ, ಒಂಥರ ಬೇಸರ ಇದ್ದಂಗೆ, ಅಮ್ಮನ್ನ ಹುಡುಕ್ತಾ ಇತ್ತಾ ಅಂತ, ಅದರ ಅಮ್ಮನ್ನ ಹುಡುಕ್ಕೊಂಡು ಬಂದಿದೆಯಾ ಅಂತ, ಇಲ್ಲಿ ಉಂಟು ಅಂತ ಮಾಡ್ತೇನೋ, ಅದು ಸಿಕ್ಕಿಲ್ಲ ಅಲ್ವಾ, ಹಾಗೆ ಒಂಥರ ಬೇಸರದಲ್ಲಿ ಕುತ್ಕೊಂಡಿತ್ತಾ ಅಂತ ಅನ್ನಿಸ್ತು ನನಗೆ. ಹಲೋ, ಬಾ ಬಾ, ಏನು ಮಾಡ್ತಿದೀಯಾ, ಬಾ. ಮಾತಾಡ್ಸಿದ ಕೂಡಲೇ ನಾಯಿಗಳು ಹಾಗೆ ಅಲ್ವಾ, ಬಾಲ ಅಲ್ಲಾಡ್ಸೋದು, ಪಾಪ ಮಾತಾಡ್ಸ್ತಾರೆ ಅನ್ನೋ ಖುಷಿ. ಓಕೆ.
ಸಾಮಾನ್ಯವಾಗಿ ನಾಯಿ ಮರಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಲ್ವಾ? ಒಂದು ಗಂಟೆ ಅಂತೂ ನಮ್ಮನೆ ಅಂಗಳದಲ್ಲಿ ಆಟ ಆಡೋದು, ಓಡಾಡೋದು ಎಲ್ಲ ಮಾಡ್ಕೊಂಡಿತ್ತು. ಹೇಗೂ ಅದರೊಟ್ಟಿಗೆ ಇರಲೇಬೇಕಿತ್ತಲ್ವ, ನಮಗೆಲ್ರಿಗೂ ಖುಷಿ ಅಲ್ವಾ? ಹಾಗೆಯೇ ಇದನ್ನೆಲ್ಲ ನೀವು ವೀಡಿಯೋ ಮಾಡಿಕೊಂಡೆ, ನಿಮ್ಮೊಟ್ಟಿಗೆ ಶೇರ್ ಮಾಡೋಣ, ನಿಮಗೂ ಕೂಡ ಖುಷಿಯಾಗಲಿ ಅಂತ, ಓಕೆನಾ? ಮಗು ಅನ್ನೋದು ಅದರ ಸೌಂದರ್ಯವೇ ಬೇರೆ. ನಾಯಿ ಮರಿ ಆಗಲಿ, ಬೆಕ್ಕಿನ ಮರಿ ಆಗಲಿ, ಯಾವುದೇ ಪ್ರಾಣಿ ಮರಿ ಆಗಲಿ, ಮನುಷ್ಯರ ಮಗು ಆಗಲಿ ಅಲ್ವಾ, ಅದರ ಅಂದ ಚಂದವೇ ಬೇರೆ. ಆ ಈ ಮುಗ್ಧತೆ ಅಲ್ವಾ, ಇನ್ನೋಸೆನ್ಸ್ ಅನ್ನೋದು ಅದು ಹೇಗಿದ್ದರೂ ಕೂಡ ನಮಗೆ ಚಂದವೇ ಕಾಣೋದು ಅಲ್ವಾ? ಇನ್ನು ಆಟ ಆಡಿದ್ದಾಯಿತು, ದೋಸೆ ತಿಂದಾಯಿತು. ಇನ್ನು ಗೇಟ್ ಹೊರಗೆ ಹೋಗಿ ಅಲ್ಲಿ ಗೇಟ್ ಹೊರಗೆ ಕಲ್ಲೋ ಏನೋ ತಗೊಂಡು ಅದನ್ನು ಸ್ವಲ್ಪ ಹೊತ್ತು ತಿಂತಾ ಆಟ ಆಡ್ತು. ತಿರ್ಗಾ ಏನೋ ಕಲ್ಲು ಸಿಕ್ಬಿಡ್ತು ಕಾಣಿಸತ್ತೆ, ಅದ್ರ ಜೊತೆ ಆಟ ಆಡ್ಕೊಂಡಿದೆ. ತುಂಬಾ ಕ್ಯೂಟಾಗಿದೆ ಅಲ್ವಾ ನಾಯಿ ಮರಿ. ಹಾಗೆ ಸಂಜೆ ಟೈಮ್ ಅಲ್ವಾ, ಆಫೀಸಿಂದ ಬರೋರು, ಸ್ಕೂಲಿಂದ ಮಕ್ಕಳು ಬರೋರೆಲ್ಲ ಸಿಕ್ಕಿದ್ರಾ ಆಯಿತು ಕತೆ. ಈಗ ನೋಡಿ ಒಬ್ಬರೊಟ್ಟಿಗೆ ಹೇಗೆ ಆಟ ಆಡತ್ತೆ, ಅವರನ್ನು ಮುಂದೆ ಹೋಗೋಕ್ಕೆ ಬಿಟ್ಟಿಲ್ಲ. ಅವರಿಗೂ ಕೂಡ ನಾಯಿ ಮರಿ ಇಷ್ಟ ಅಂತೆ, ಸ್ವಲ್ಪ ಹೊತ್ತು ಆಟ ಆಡಿ ಹೋದರು. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ. ಒಂದಿಷ್ಟು ಸ್ಕೂಲ್ ಮಕ್ಕಳು ಬರ್ತಾಯಿದ್ರು, ಅವರೆಲ್ಲ ನೋಡಿ ಸುತ್ತುವರೆದು ನಿಂತ್ಬಿಟ್ಟಿದ್ದಾರೆ. ಖುಷಿನೋ ಖುಷಿ, ಗೊಂಬೆ ಥರ ಇದೆ ನೋಡಿ ಕ್ಯೂಟಾಗಿ.
ಎಲ್ಲಿದೆನದು?
ಆ ಮೇಡಮ್ಗಂತೂ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ, ಅಷ್ಟು ಖುಷಿಯಾಗ್ಬಿಡ್ತು. ಹಾಗೆ ಇನ್ನು ನೋಡಿ ಮಕ್ಕಳನ್ನು ಹೇಗೆ ಓಡಿಸ್ಕೊಂಡು ಹೋಗುತ್ತೆ ಅಂತ ನೋಡ್ತಾ ಇರಿ.
ಅಂತೂ ಒಂದು ಗೊತ್ತಿಲ್ಲದ ನಾಯಿ ಮರಿ, ಪುಟ್ಟ ಚಂದದ ಮರಿ ಬಂತು, ಆಟ ಆಡ್ತು, ನಮ್ಮೊಟ್ಟಿಗಿತ್ತು. ಎಷ್ಟು ಖುಷಿಯಾಗ್ಬಿಟ್ಟಿತ್ತು ಅಂದರೆ ನಮಗೆಲ್ಲರಿಗೂ ಇಲ್ಲಿ ಮರಿ ನೋಡಿ. ಅದು ಹಾಗೆ ಹೊರಟು ಹೋಗುವಾಗ ಸ್ವಲ್ಪ ಬೇಸರ ಆಯಿತು ನಮಗೆ, ಮತ್ತೆ ಅದು ಬರಲೇ ಇಲ್ಲ. ಮನೆಯಲ್ಲಿ ಸಾಕೋಣ ಅಂದರೆ ಎಲ್ರಿಗೂ ಅವರವರೇ ಆದ ಪ್ರಾಬ್ಲಮ್ಸ್ಗಳಿರತ್ತಲ್ವ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಲೇಬೇಕಲ್ವ, ಯಾರಿಗೆ ತಾನೇ ನಾಯಿ ಮರಿ ಇಷ್ಟ ಆಗಲ್ಲ ಹೇಳಿ ಅಲ್ವಾ? ಸೊ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.